Darshan ಅಭಿಮಾನಿಗಳ ಜೊತೆ ಡೆವಿಲ್ ಚಿತ್ರತಂಡ ಸಂಭ್ರಮಾಚರಣೆ. ವಿಜಯಲಕ್ಷ್ಮಿ ಹೇಳಿದ್ದೇನು? ನಟ Darshan ಅಭಿನಯದ the devil cinema December ಹನ್ನೆರಡರಂದು ಬಿಡುಗಡೆಯಾಗುತ್ತಿದೆ.
ಒಂದು ಡೈಲಾಗ್ Darshan ಅವ್ರು ಹೇಳಿರೋದಿದೆ. ನಮ್ ಬಾಸು ಕೊಡಕ್ ನಿಂತ್ರೆ ಕರ್ಣಾನು ಕಮ್ಮಿ, ತೊಡೆ ತಟ್ಟಿದ್ರೆ ಭೀಮಾನು ಕಮ್ಮಿ.
Particular song is my favourite. ತುಂಬಾ ಇಷ್ಟಪಟ್ಟು ಈ ಫಿಲ್ಮ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರ ಸಪೋರ್ಟು ಬೇಕು. ಅಂಡ್ ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೇಕಂತೆ.
ತೊಡೆ ತಟ್ಟಿದ್ರೆ ಭೀಮಾನು ಕಮ್ಮಿ.
ಡೈರೆಕ್ಟರ್ ಆರ್ಟಿಸ್ಟ್ Darshan ಅವ್ರ ಅಭಿಮಾನಿಗಳಿಗೆಲ್ಲರಿಗೂ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋದು ಅವ್ರ ನಂಬಿಕೆ. ಪ್ರಕಾಶ್ ಅವ್ರಿಗೂ ನೀವು ಕೈ.
ಫಿಫ್ಟಿ ಡೇಸ್ ಅಲ್ಲ, ಹಂಡ್ರೆಡ್ ಡೇಸ್ ಆಗಬೇಕು ಈ ಮೂವಿ.
ಐದು ವರ್ಷ ಅಂದ್ರು ಇದು ಪಕ್ಕಾ ಮಾಸ್ ಎಂಟರ್ಟೈನರ್.
ಈ ಸಿನಿಮಾಗೆ, ಈ ಹಾಡಿನ ಹಿಂದೆ ಎಲ್ಲರೂ ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ಈ ಸಾಂಗ್ ಅವರು ಕೂಡ ಇದಕ್ಕೆ ಪಾಲ್ದಾರಾಗ್ತಾರೆ.
ಈ ಸಿನಿಮಾ ಬಂದ್ಮೇಲೆ ನಾನು ಇಷ್ಟು ವರ್ಷ ಏನ್ ಕೆಲಸ ಮಾಡಿದ್ನಲ್ಲ, ಅದು ಡಬಲ್ ಆಯ್ತು.
ಸಖತ್ತಾಗಿ ಬಂದಿದೆ. I am enjoying the background score process.
Super ಆಗಿ ಡೈಲಾಗ್ಸ್ ಬರ್ದಿದ್ದಾರೆ, ಪಂಚ್ ಪಂಚ್ ಡೈಲಾಗ್ ಬರ್ದಿದ್ದಾರೆ.
ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಡೆವಿಲ್.
ಜೈ ಡಿ ಬಾಸ್.
ಹೀಗಾಗಿ ಡೆವಿಲ್ ಚಿತ್ರತಂಡ ಅಭಿಮಾನಿಗಳಿಗೆ ಒಂದೊಂದೇ ಅಪ್ಡೇಟ್ಗಳನ್ನು ನೀಡುತ್ತಿದೆ. ಈಗ ಡಿ ಬಾಸ್ Darshan ಅಭಿಮಾನಿಗಳ ಜೊತೆಗೆ ಡೆವಿಲ್ ಚಿತ್ರತಂಡ ಸಂಭ್ರಮಾಚರಣೆ ಮಾಡಿದೆ. ಶ್ರೀ ಜೈಮಾತಾ ಕಂಬೈನ್ ಸಾಮಾಜಿಕ ಮಾಧ್ಯಮದಲ್ಲಿ ಸಂಭ್ರಮಾಚರಣೆ ವಿಡಿಯೋ ಒಂದನ್ನು ಹಂಚಿಕೊಂಡಿದೆ. The devil ಚಿತ್ರತಂಡ ನವೆಂಬರ್ ಹದಿನಾರರಂದು Alohomora the true empire ಹಾಡಿನ ಬಿಡುಗಡೆಯ ಸಮಾರಂಭವನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ Darshan ಪತ್ನಿ ವಿಜಯಲಕ್ಷ್ಮಿ, ನಿರ್ದೇಶಕ ಮಿಲನಾ ಪ್ರಕಾಶ್, ದಿನಕರ್ ತೂಗುದೀಪ್ ಹಾಗೂ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗಿಯಾಗಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ Darshan ಪತ್ನಿ ವಿಜಯಲಕ್ಷ್ಮಿ ಅವರು, ಈ ಹಾಡು ನನಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ, ತುಂಬಾ ಇಷ್ಟಪಟ್ಟು ಈ ಸಿನಿಮಾವನ್ನು ಮಾಡಿದ್ದಾರೆ, ದಯವಿಟ್ಟು ಎಲ್ಲರ ಬೆಂಬಲ ನೀಡಬೇಕು, ಅಂದರೆ ಈ ಸಿನಿಮಾಗೆ ಕೊಂಚ ಜಾಸ್ತಿ ಪ್ರೀತಿ ತೋರಬೇಕು ಎಂದು ವೇದಿಕೆಯ ಮೇಲೆ ಮಾತನಾಡಿದ್ದಾರೆ ವಿಜಯಲಕ್ಷ್ಮಿಯವರು.
Particular song is my favourite. ತುಂಬಾ ಇಷ್ಟಪಟ್ಟು ಈ ಫಿಲ್ಮ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರ ಸಪೋರ್ಟು ಬೇಕು. ಅಂಡ್ ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ಬೇಕಂತೆ.
ಈಗಾಗಲೇ ಡೆವಿಲ್ ಸಿನಿಮಾದ ಮೂರು ಹಾಡುಗಳು ಬಿಡುಗಡೆಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತಾಗಿ ಸದ್ದು ಮಾಡುತ್ತಿವೆ. ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೆರಡರಂದು ಬಿಡುಗಡೆಯಾಗಲಿದೆ. ಮಿಲನ ಪ್ರಕಾಶ್ ರವರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಈ ಸಿನಿಮಾದಲ್ಲಿ Darshan, ರಚಿತಾ ರೈ, ಶರ್ಮಿಳಾ ಮಾಂಡ್ರೆ ಮುಂತಾದವರು ನಟಿಸಿದ್ದಾರೆ. ವೀಕ್ಷಕರೇ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.